Hi friends, welcome back to my YouTube channel Ashwini's Arivu. ಇವತ್ತು ನಾನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ಈಗ ಟೈಮ್ ನೈನ್ ಓ ಕ್ಲಾಕ್ ಆಗಿದೆ. ನೈಟು ಡಿನ್ನರ್ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು, ಅಂದರೆ ನೈಟ್ ಟೈಮು ಮಾಡುವಂಥ ಕೆಲಸನೆಲ್ಲ ಕಂಪ್ಲೀಟ್ ಮಾಡಿ ಈಗ ನಾಳೆ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ಗೆ ಏನೆಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕೋ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾಳೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡೋಣ ಅಂತ ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿದೆ. ಬಟ್ ಇಡ್ಲಿ ಜೊತೆಗೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಸಡನ್ ಪ್ಲ್ಯಾನ್ ಚೇಂಜ್ ಆಗಿ ಇಡ್ಲಿ ಜೊತೆಗೆ ಅವರೆಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಆದ್ರಿಂದ ಸಡನ್ ಪ್ಲ್ಯಾನ್ ಆಗಿದ್ರಿಂದ ಆಲ್ರೆಡಿ ರೆಡಿಮೇಡ್ ಅವರೆಕಾಳು ಮನೆಯಲ್ಲಿತ್ತು. ಸೊ ಅದನ್ನೇ ಈವ್ನಿಂಗು ಅಂದರೆ ಜಸ್ಟ್ ಫೋರ್ ಅವರ್ಸ್ ಬ್ಯಾಕ್ ಇದನ್ನು ನೆನೆಸಿಟ್ಟಿದೆ. ಈಗ ಚೆನ್ನಾಗಿ ನೆಂದಿದೆ. ಈಗ ಕಾಳನ್ನ ಬಿಡಿಸ್ಕೊಳ್ಬೇಕು. ಮಾರ್ನಿಂಗ್ ಟೈಮು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡೋದಕ್ಕೆ ನನಗೆ ತುಂಬಾ ಕಡಿಮೆ ಟೈಮ್ ಇರುತ್ತೆ. ಸೊ ಆದ್ದರಿಂದ ಹಿಂದಿನ ದಿನವೇ ಕೆಲವೊಂದು ಪ್ರಿಪ್ರೇಷನ್ಗಳನ್ನ ಮಾಡಿಟ್ಕೊಳ್ಳೋದ್ರಿಂದ ನಾನು ತುಂಬಾ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ನಾಳೆ ಅವರೆಕಾಳು ಸಾರಿಗೆ ಇವತ್ತೇ ಕಾಳನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಅದರಲ್ಲೂ ನನ್ನ ಮಗಳಿಗೆ ಈ ರೀತಿ ಕೆಲಸಗಳಂದರೆ ತುಂಬಾ ಇಷ್ಟ. ಲೈಕ್ ಕೊತ್ತಂಬರಿ ಬಿಡಿಸೋದು, ಕರಿಬೇವು ಬಿಡಿಸೋದಾಗಿರಬಹುದು, ಅಥವಾ ಏನಾದರೂ ವೆಜಿಟೇಬಲ್ಸ್ಗಳನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿ ಸ್ಟೋರ್ ಮಾಡೋವಂಥ ಟೈಮಲ್ಲೆಲ್ಲ ಅವಳು ಬಂದು ನನಗೆ ಹೆಲ್ಪ್ ಮಾಡ್ತಾಳೆ. ಅವಳು ಇಂಟ್ರೆಸ್ಟ್ ತೋರಿಸೋದ್ರಿಂದ ನಾನು ಅವಳನ್ನೂ ಕೂರಿಸ್ಕೊಂಡು ಅವಳ ಜೊತೆಗೆ ಕೂತು ನಾನು ಕೆಲಸವನ್ನು ಮಾಡ್ಕೊಳ್ತೀನಿ. ಸೊ ನೋಡಿ, ಆಲ್ಮೋಸ್ಟು ಖಾಲಿಯಾಗಿದೆ, ಇನ್ನು ಸ್ವಲ್ಪ ಇದೆ ಅಷ್ಟೇ. ಸ್ವಲ್ಪ ಹೊತ್ತು ನನ್ನ ಮಗಳು ಸಹ ಕಾಳನ್ನ ಬಿಡಿಸಿ ಆಮೇಲೆ ನಿದ್ದೆ ಬರ್ತಿದೆ ಅಂತ ಹೋಗಿ ಮಲಗಿಬಿಟ್ಲು. ಇನ್ನು ಸ್ವಲ್ಪ ಇದೆ, ಇದನ್ನು ಮುಗಿಸಿ ನಾನು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಫೈನಲಿ ಕಾಳೆಲ್ಲ ಬಿಡಿಸಿದ್ದು ಕಂಪ್ಲೀಟ್ ಆಗಿದೆ. ಸೊ ಆಲ್ಮೋಸ್ಟ್ ಒಂದು ಬೌಲಷ್ಟು ಕಾಳು ರೆಡಿ ಇದೆ. ಸೊ ಈಗ ಎತ್ತಿಟ್ಕೊಂಡು ನಾಳೆ ಸಾಂಬಾರ್ಗೆ ಕಾಯಿ ತುರಿ ಬೇಕಾಗುತ್ತೆ. ಸೊ ಆದ್ರಿಂದ ಇವಾಗಲೇ ಅದನ್ನು ತುರಿದು ರೆಡಿ ಇಟ್ಕೊಳ್ತೀನಿ. ನಾನು ಸಾಮಾನ್ಯ ಈ ರೀತಿ ಕೆಲಸಗಳನ್ನೆಲ್ಲ ಮಾರ್ನಿಂಗ್ ಟೈಮ್ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ರೀತಿ ಕಾಯಿ ತುರಿಯೋದು ಆ್ಯಂಡ್ ಎಕ್ಸ್ಟ್ರಾ ಏನಾದರೂ ಕೆಲಸಗಳಿರುತ್ತೆ ಅಂದರೆ ಅದನ್ನೆಲ್ಲ ಹಿಂದಿನ ದಿನ ನೈಟೇ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನನಗೆ ಬ್ರೇಕ್ಫಾಸ್ಟ್ನ ಕ್ವಿಕ್ಕಾಗಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. Because ಎಷ್ಟೇ ಬೇಗ ಇದ್ದರೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಿ ನನ್ನ ಮಗಳನ್ನ ಸ್ಕೂಲಿಗೆ ಡ್ರಾಪ್ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಆದ್ದರಿಂದ ಈ ರೀತಿ ಕೆಲಸಗಳನ್ನೆಲ್ಲ ಆದಷ್ಟು ನಾನು ನೈಟ್ ಟೈಮ್ ಅಂದರೆ ಹಿಂದಿನ ದಿನನೇ ಮಾಡಿ ಮುಗಿಸ್ಕೊಳ್ತೀನಿ. ನೋಡಿ, ಕಾಯಿನ ತುರ್ಕೊಂಡಿದ್ದಾದಮೇಲೆ ಇದನ್ನು ಈಗ ನಾನೊಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗೇ ಈ ಕಾಯಿ ತುರಿನ ಯೂಸ್ ಮಾಡೋದ್ರಿಂದ ಹೊರಗಡೆ ಇಟ್ಟರು ಕೂಡ ಇದೇನೋ ಹಾಳಾಗೋದಿಲ್ಲ. ಬಟ್ ನಾನು ಯಾವುದಕ್ಕೂ ಇರಲಿ ಅಂತ ಇದನ್ನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊಳ್ತೀನಿ. ನಾಳೆ ಬ್ರೇಕ್ಫಾಸ್ಟ್ಗೆ ಪ್ರಿಪ್ರೇಷನ್ಗಳನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಕೆಲವೊಂದು ಗ್ರಾಸರಿ ಐಟಮ್ಸ್ಗಳು ಫಿಲ್ ಮಾಡೋದಿತ್ತು. ಸೊ ಆದ್ದರಿಂದ ಆ ಕೆಲಸನೂ ಕೂಡ ಈಗಲೇ ಮುಗಿಸ್ಕೊಳ್ತಾ ಇದ್ದೀನಿ.
ಇಷ್ಟು ದಿನ ಗ್ರಾಸರಿ ಐಟಮ್ಸು ತಂದಿದ್ದ ದಿನಾನೇ ನಾನು ಬಾಕ್ಸಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ಸರಿ ಎಲ್ಲ ಕಂಪ್ಲೀಟ್ ಖಾಲಿ ಆದಮೇಲೆ ಫಿಲ್ ಮಾಡ್ಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೆ. ಅದರಲ್ಲಿ ಕೆಲವೊಂದು ಗ್ರಾಸರಿ ಐಟಮ್ಸ್ಗಳು ಖಾಲಿ ಆಗಿತ್ತು. ಸೊ ಆದ್ದರಿಂದ ಈಗಲೇ ಎಲ್ಲ ಅದನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. Because next day cooking ಮಾಡುವಂಥ ಟೈಮಲ್ಲಿ ಆಗ ಆಯಿಲ್ನ ಫಿಲ್ ಮಾಡಿಕೊಂಡು ಮಾಡೋದಕ್ಕೆ ನನಗೆ ಟೈಮ್ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಆ್ಯಂಡ್ ಬ್ಯುಸಿ ಇರೋವಂಥ ಟೈಮಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ಹಿಂದಿನ ದಿನನೇ ಇದನ್ನೆಲ್ಲ ನೋಟಿಸ್ ಮಾಡಿ ಅದನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಆಯಿಲ್ ಕ್ಯಾನ್ನ ಈ ರೀತಿ ಒಂದು ಟ್ರೇಯಲ್ಲಿ ಒಂದು ಟಿಶ್ಯೂನ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. Because sometimes ಏನಾಗುತ್ತೆ ಅಂತ ಹೇಳಿದ್ರೆ ಆಯಿಲ್ನ ನಾವು ಹಾಕೊಂಡು ತೆಗೆದಾಗ ಆಯಿಲು ಲೈಟಾಗಿ ಲೀಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ರೀತಿ ಲೀಕ್ ಆಗಿರುವಂಥ ಆಯಿಲು ಎಲ್ಲ ಕಡೆ ಸ್ಪ್ರೆಡ್ ಆಗೋದನ್ನ ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ನಾನು ಈ ರೀತಿ ಒಂದು ಟ್ರೇನಲ್ಲಿ ಟಿಶ್ಯೂನ ಹಾಕಿ ನಂತರ ಆಯಿಲ್ ಕ್ಯಾನ್ನ ಇಟ್ಕೊಳ್ತೀನಿ. ಟಿಶ್ಯೂನ ಹಾಕೋದ್ರಿಂದ ಆಯಿಲ್ನ ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗೋದನ್ನ ಅವಾಯ್ಡ್ ಮಾಡ್ಕೊಳ್ಬಹುದು. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಇವತ್ತಿನ ಎಲ್ಲ ಕೆಲಸಗಳನ್ನ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ದಿನ ನೈನ್ ತರ್ಟಿಗೆಲ್ಲ ಮಲಗಿಬಿಡ್ತಾ ಇದೆ. ಬಟ್ ಇವತ್ತು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಎಲ್ಲ ಕೆಲಸ ಮುಗಿಸಿ ಮಲ್ಗೋಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಈಗ ಮಲಗಿ ಮತ್ತೆ ನಾನು ಈ ವ್ಲಾಗ್ನ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತೀನಿ. Hi friends, welcome back to my vlog. ಎಲ್ಲರಿಗೂ ಶುಭೋದಯ. ಈಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಿಮಗೆ ಹಿಂದಿನ ದಿನನೇ ಹೇಳಿದಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡೋದಕ್ಕೆ ಅಂತ ಹಿಟ್ಟನ್ನ ರುಬ್ಬಿ ಇಟ್ಟಿದ್ದೆ. ಸೊ ನೋಡ್ತಾ ಇರಬಹುದು ಮಾರ್ನಿಂಗಿಗೆಲ್ಲ ಎಷ್ಟು ಚೆನ್ನಾಗಿ ಅದು ಉಬ್ಬಿದೆ. ಸೊ ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ನಂತರ ಒಂದು ಬೌಲ್ಗೆ ನಾನು ಸರ್ವ್ ಮಾಡ್ಕೊಂಡ್ಬಿಡ್ತೀನಿ. ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟನ್ನ ಒಂದು ದಿನಕ್ಕೆ ಖಾಲಿ ಮಾಡ್ಕೊಳ್ಳೋದಾಯ್ತು ಅಂದ್ರೆ ಕಂಪ್ಲೀಟ್ ಹಿಟ್ಟಿಗೆ ಉಪ್ಪು ಹಾಕಿ ಕಲಿಸ್ಕೊಳ್ಬಹುದು. ಬಟ್ ನೀವೇನಾದ್ರೂ ಒಂದು ವೀಕ್ ಇಟ್ಕೊಂಡು ತಿಂತೀರಾ ಅಂತಂದ್ರೆ ಕಂಪ್ಲೀಟ್ ಹಿಟ್ಟಿಗೆ ಉಪ್ಪು ಹಾಕಿ ಕಲ್ಸೋದಕ್ಕೆ ಹೋಗಬೇಡಿ. ಉಪ್ಪು ಹಾಕ್ಬಿಟ್ರೆ ಬೇಗ ಹುಳಿ ಬಂದ್ಬಿಡುತ್ತೆ. ಸೊ ಆದ್ರಿಂದ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಬೌಲ್ಗೆ ತಗೊಂಡು ಅಷ್ಟಕ್ಕೆ ಮಾತ್ರ ನಾನು ಉಪ್ಪು ಹಾಕಿ ಕಲಿಸ್ಕೊಳ್ತೀನಿ. ಸೊ ಈ ರೀತಿ ಸಪ್ರೇಟಾಗಿ ಉಪ್ಪು ಹಾಕೊಳ್ಳೋದ್ರಿಂದ ಮಿಕ್ಕಿರೋಂಥ ಹಿಟ್ಟನ್ನ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ವರೆಗೂ ನಾವು ಇಟ್ಕೊಂಡು ತಿನ್ನಬಹುದು. ತುಂಬ ಚೆನ್ನಾಗಿರುತ್ತೆ, ಬೇಗ ಹುಳಿ ಬರೋದಿಲ್ಲ. ನೋಡಿ, ಈ ಬೌಲಲ್ಲಿ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಮಾತ್ರ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಸಾಂಬಾರ್ಗೆ ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಮಸಾಲೆನ ರುಬ್ಕೊಳ್ಳೋದಕ್ಕೆ ಫಸ್ಟು ಎರಡು ಹುಳಿ ಟೊಮೆಟೊಗಳನ್ನ ತಗೊಂಡಿದ್ದೀನಿ. ಅದಾದ ನಂತರ ಎರಡು ಇಡಿಯಷ್ಟು ತೆಂಗಿನ ತುರಿ, ಹಾಗೇನೆ ಒಂದು ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಖಾರಕ್ಕೆ ಒಂದು ಹತ್ತು ಹಸಿಮೆಣಸಿನ್ಕಾಯಿಗಳನ್ನ ಹಾಕೊಳ್ತಾ ಇದ್ದೀನಿ. ಈ ಪ್ಲೇಸ್ಗೆ ನೀವು ಸಾಂಬಾರ್ ಪೌಡರ್ನ ಕೂಡ ಯೂಸ್ ಮಾಡ್ಕೊಳ್ಬಹುದು. ಬಟ್ ಹಸಿಮೆಣಸಿನ್ಕಾಯಿನ ಹಾಕಿ ಮಾಡೋದ್ರಿಂದ ಟೇಸ್ಟು ತುಂಬಾನೇ ಚೆನ್ನಾಗಿರುತ್ತೆ. ಅದಾದ ನಂತರ ಒಂದು ದೊಡ್ಡ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿನ ನೀವು ಸುಟ್ಕೊಂಡು ಕೂಡ ಯೂಸ್ ಮಾಡ್ಕೊಳ್ಬಹುದು. ಬಟ್ ನನಗೆ ಇವಾಗ ಜಾಸ್ತಿ ಟೈಮ್ ಇಲ್ಲದೆ ಇದ್ದಿದ್ದ ಕಾರಣ ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಎರಡು ಪೀಸಷ್ಟು ಚಕ್ಕೆ ಹಾಗೆ ಒಂದು ನಾಲ್ಕು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ.
ಅದಾದ ನಂತರ ಒಂದು ಇಂಚಷ್ಟು ನಾನು ಶುಂಠಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ನಾನು ಮೆನ್ಷನ್ ಮಾಡಿದಂತಹ ಅಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ನೀರನ್ನ ಹಾಕಿ ಈಗ ಮಸಾಲೆನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋ ಅಂಥ ಟೈಮಲ್ಲಿ ಧನಿಯಾ ಪೌಡರ್ನ ಮಿಸ್ ಮಾಡಿಬಿಟ್ಟಿದೆ. ಸೊ ಆದ್ದರಿಂದ ನೆನಪಾಗಿ ಈಗ ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡರ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಮಸಾಲೆನ ರೆಡಿ ಮಾಡ್ಕೊಳ್ತೀನಿ. ಅವರೆಕಾಳು ಸಾರಿಗೆ ಮಸಾಲೆನ ರುಬ್ಕೊಂಡಿದ್ದಾದಮೇಲೆ ಈಗ ಆಲೂಗಡ್ಡೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಅವರೆಕಾಳು ಸಾರಿಗೆ ಕಾಳು ಜೊತೆಗೆ ಆಲೂಗಡ್ಡೆ ಹಾಗೆ ಬದನೆಕಾಯಿನ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಮನೆಯಲ್ಲಿ ಬದನೆಕಾಯಿ ಇರಲಿಲ್ಲ, ಸೊ ಆದ್ರಿಂದ ಜಸ್ಟ್ ಆಲೂಗಡ್ಡೆನ ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಪ್ಯಾನ್ ಒಳಗಡೆ ಹತ್ತು ಸ್ಪೂನಷ್ಟು ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾರ್ಮಲ್ ಸಾಂಬಾರ್ ಒಗ್ಗರಣೆಗೆ ಹಾಕೊಳ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಯಿಲ್ನ ಇವಾಗ ಹಾಕೊಳ್ಬೇಕಾಗುತ್ತೆ. Because ಕಾಳು ತರಕಾರಿ ಎಲ್ಲ ನೀಟಾಗಿ ಕುಕ್ ಆಗಬೇಕು. ಸೊ ಆದ್ದರಿಂದ ಸೊ ಎಣ್ಣೆ ಎಲ್ಲ ಹಾಕಿದ್ದಾದ್ಮೇಲೆ ಅದು ಕಾದ ನಂತರ ಒಂದು ಸ್ಪೂನಷ್ಟು ಸಾಸಿವೆ ಹಾಗೆಯೇ ಕರಿಬೇವು ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಅದಾದ ನಂತರ ಈಗ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಈರುಳ್ಳಿನ ಸೇರಿಸ್ಕೊಂಡು ಈಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಡಿಗೆ ಅರಶಿನ ಆ್ಯಡ್ ಮಾಡಿಕೊಂಡು ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಜೊತೆಗೆ ಬದನೆಕಾಯಿ ಇದ್ರೆ ಅದನ್ನು ಹಾಕೊಂಡು ಸ್ವಲ್ಪ ಹೊತ್ತು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ನಾನು ಅವರೆಕಾಳು ಸಾರನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನ ಎರಡು ಟೈಮ್ಗೂ ಕೂಡ ಮಾಡ್ಕೊಳ್ತಾ ಇರೋದ್ರಿಂದ ಆಲ್ಮೋಸ್ಟ್ ಒಂದು ಬೌಲಷ್ಟು ಅವರೆಕಾಳನ್ನ ಈಗ ಹಾಕೊಳ್ತಾ ಇದ್ದೀನಿ. ಅವರೆಕಾಳನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದಾದ್ಮೇಲೆ ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಇಕ್ಕಿದ ಅವರೆಕಾಳು ಸಾರು ರೆಡ್ ಕಲರ್ಗಿಂತ ಗ್ರೀನ್ ಕಲರ್ ಇದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಆದ್ರಿಂದ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಬದಲು ಸಾಂಬಾರ್ ಪೌಡರ್ ಅಥವಾ ಒಣಗಿದ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ಬಹುದು. ಮಸಾಲೆನ ಹಾಕೊಂಡಿದ್ದಾದ್ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಥಿಕ್ನೆಸ್ನ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನ ಹಾಕಿದ್ದಾದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನ ಕುದಿಯೋದಕ್ಕೆ ಇಟ್ಕೊಳ್ತೀನಿ. ಒಂದ್ ಕಡೆ ಸಾಂಬಾರ್ನ ಕುದಿಯೋದಕ್ಕೆ ಇಟ್ಟು ಇನ್ನೊಂದ್ ಕಡೆ ಇಡ್ಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇಡ್ಲಿ ತಟ್ಟೆ ಒಳಗಡೆ ಇಡ್ಲಿ ಹಿಟ್ಟನ್ನ ಹಾಕೋದಕ್ಕಿಂತ ಮುಂಚೆನೆ ಇಡ್ಲಿ ಪಾತ್ರೆ ಒಳಗಡೆ ನೀರನ್ನ ಹಾಕಿ ಸ್ಟವ್ ಮೇಲೆ ಇಡೋದ್ರಿಂದ ಇಡ್ಲಿನೂ ಕೂಡ ಬೇಗ ಮಾಡ್ಕೊಳ್ಬಹುದು. Because idli ತಟ್ಟೆ ಒಳಗಡೆ ಇಡ್ಲಿ ಹಿಟ್ಟನ್ನ ಹಾಕೋಷ್ಟರಲ್ಲಿ ಆಲ್ರೆಡಿ ನೀರು ಸ್ವಲ್ಪ ಬಿಸಿ ಆಗೋದ್ರಿಂದ ಇಡ್ಲಿ ಬೇಗ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದೇ ರೀತಿ ನೀರನ್ನ ಬಿಸಿ ಆಗೋದಕ್ಕೆ ಇಟ್ಟು ನಾನೀಗ ಇಡ್ಲಿ ತಟ್ಟೆಗೆಲ್ಲ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿ ಈಗ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ತಟ್ಟೆಗೆ ಇಡ್ಲಿ ಹಿಟ್ಟನ್ನ ಹಾಕ್ಕೊಳ್ಳೋಷ್ಟರಲ್ಲಿ ನೀರು ಸ್ವಲ್ಪ ಬಿಸಿ ಆಗಿದೆ. ಸೊ ಈಗ ಇಡ್ಲಿನ ಇಡೋದ್ರಿಂದ ಸ್ವಲ್ಪ ಕ್ವಿಕ್ಕಾಗಿ ಇಡ್ಲಿ ಆಗಿಬಿಡುತ್ತೆ. ಒಂದು ಕಡೆ ಇಡ್ಲಿ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾರು ಕೂಡ ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈಗ ಎರಡೂ ಸಿಮ್ಮಲ್ಲಿ ರೆಡಿ ಆಗೋದಕ್ಕೆ ಇಟ್ಟು ನಾನು ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಬಂದ್ಬಿಡ್ತೀನಿ. ನನ್ನ ಮಗಳನ್ನ ಸ್ಕೂಲ್ಗೆ ರೆಡಿ ಮಾಡಿ ಬರೋಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಗಿದೆ. ಸೊ ನೋಡ್ತಾ ಇರಬಹುದು ಎಷ್ಟು ಚೆನ್ನಾಗಾಗಿದೆ. ನೋಡೋದಕ್ಕಷ್ಟೇ ಅಲ್ಲ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗೆ, ದೋಸೆಗೆ, ಅನ್ನಕ್ಕೆ, ಮುದ್ದೆಗೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ತುಂಬಾ ಸಿಂಪಲ್ ರೆಸಿಪಿ, ನೀವು ಸಹ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರ್ ಜೊತೆಗೆ ಇಡ್ಲಿ ಕೂಡ ರೆಡಿ ಆಗಿತ್ತು. ಸ್ವಲ್ಪ ಹೊತ್ತು ಅದನ್ನ ತಣ್ಣಗಾಗೋದಕ್ಕೆ ಬಿಟ್ಟು ಈಗ ಬಾಕ್ಸ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಸಾಂಬಾರನ್ನ ಮಾಡಿ ಮಧ್ಯಾಹ್ನಕ್ಕೆ ವಾಂಗಿಬಾತ್ನ ರೆಡಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಡ್ಲಿಗೆ ಇಟ್ಟಾಗಲೇ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೆ. ಸೊ ಈಗ ರೈಸ್ಗೆ ವಾಂಗಿಬಾತ್ ಗೊಜ್ಜನ್ನ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಪುಳಿಯೋಗರೆ ಗೊಜ್ಜು ಹಾಗೆ ವಾಂಗಿಬಾತ್ ಗೊಜ್ಜನ್ನ ಸಮ್ಟೈಮ್ಸ್ ಒಂದು ವಾರಕ್ಕೆ ಆಗೋಷ್ಟು ಮಾಡಿ ಇಟ್ಕೊಳ್ತೀನಿ, because ಈ ರೀತಿ ಎಮರ್ಜೆನ್ಸಿ ಟೈಮಲ್ಲಿ ನನಗೆ ಯೂಸ್ ಆಗುತ್ತೆ. ಫೈನಲಿ ಇವತ್ತು ನನ್ನ ಮಗಳು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಸಾಂಬಾರು ಹಾಗೆ ಲಂಚಿಗೆ ವಾಂಗಿಬಾತ್ನ ರೆಡಿ ಮಾಡಿ ಬಾಕ್ಸ್ಗೆ ಹಾಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಲಂಚ್ ಬ್ಯಾಗ್ನ ಎಲ್ಲ ಕೆಲಸನೂ ಮುಗಿಸಿ ಇನ್ನೇನು ಸ್ಕೂಲ್ಗೆ ಹೊರಡಬೇಕು ಅನ್ನೋ ಟೈಮಲ್ಲಿ ಪ್ಯಾಕ್ ಮಾಡ್ಕೊಳ್ತೀನಿ. ಅದೇ ರೀತಿ ಫಸ್ಟ್ ನನ್ನ ಮಗಳನ್ನೆಲ್ಲ ರೆಡಿ ಮಾಡಿ ನಂತರ ನಾನು ರೆಡಿಯಾಗಿ ಇನ್ನೇನು ಹೊರಡೋ ಟೈಮ್ಗೆ ನಾನು ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ನನ್ನ ಮಗಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿ ಮತ್ತೆ ನಾನು ಈ ವ್ಲಾಗ್ನ ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತೀನಿ. Hi friends, welcome back to my vlog. ಮತ್ತೆ ನಾನು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಟೈಮು ಫೈವ್ ತರ್ಟಿ ಆಗಿದೆ. ಆ್ಯಕ್ಚುಲಿ ಅಮೆಜಾನ್ನಲ್ಲಿ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಸೊ ಅದು ಮಧ್ಯಾಹ್ನ ಡೆಲಿವರ್ ಆಯಿತು. ಸೊ ಆದ್ದರಿಂದ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಈಗ ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಅಮೆಝಾನಿಂದ ಒಂದು ಫ್ರಿಜ್ ಆರ್ಗನೈಸರ್ ಬಾಕ್ಸ್ನ ತಗೊಂಡಿದ್ದೆ. ನೋಡ್ತಾ ಇರಬಹುದು, ಅದು ಈ ರೀತಿ ಬರುತ್ತೆ. ಈ ಬಾಕ್ಸ್ ಒಳಗಡೆ ಫೈವ್ ಲೀಟರ್ ಕೆಪಾಸಿಟಿ ಇರುವಂತ ತ್ರೀ ಬಿನ್ಸ್ಗಳನ್ನ ಕೊಟ್ಟಿದ್ದಾರೆ. ಈ ಬಾಕ್ಸ್ ಒಳಗಡೆ ಸಪ್ರೇಟ್ ತ್ರೀ ಬಿನ್ಸ್ ಇರೋದ್ರಿಂದ ನಾವು ಡಿಫ್ರೆಂಟ್ ವೆಜಿಟೇಬಲ್ಸ್ ಹಾಗೆ ಫ್ರೂಟ್ಸ್ಗಳನ್ನ ಒಂದೇ ಬಾಕ್ಸ್ ಅಲ್ಲಿ ಸಪ್ರೇಟ್ ಆಗಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಇದರಿಂದ ಫ್ರಿಜ್ ಒಳಗಡೆ ಸ್ಪೇಸು ಫ್ರೀ ಆಗೋದಷ್ಟೇ ಅಲ್ಲದೆ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ನನ್ಗನ್ಸುತ್ತೆ. Because ಮುಂಚೆ ನಾನು ಫ್ರಿಜ್ ಅಲ್ಲಿ ಥಿಂಗ್ಸ್ನ ಸ್ಟೋರ್ ಮಾಡೋದಕ್ಕೆ ಈ ರೀತಿ ಸಪ್ರೇಟ್ ಸ್ಟೋರೇಜ್ ಬಾಕ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಸ್ಪೇಸ್ ಸೇವ್ ಆಗುತ್ತೆ ಅಂಡ್ ಥಿಂಗ್ಸ್ಗಳನ್ನ ಸಪ್ರೇಟ್ ಆಗಿ ಸ್ಟೋರ್ ಮಾಡ್ಕೊಳ್ಬಹುದು. ಬಟ್ ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿನ ಸಪ್ರೇಟ್ ಬಾಕ್ಸ್ ಅಲ್ಲಿ ಈ ರೀತಿ ಸ್ಟೋರ್ ಮಾಡ್ಕೊಳ್ಳೋದಕ್ಕಿಂತ ಒಂದೇ ಬಾಕ್ಸ್ ಅಲ್ಲಿ ಇದ್ಬಿಟ್ರೆ ನನಗೆ ಕುಕ್ ಮಾಡ್ಕೊಳ್ಳೋಂಥ ಟೈಮಲ್ಲಿ ಟೈಮ್ ಸೇವ್ ಆಗುತ್ತೆ ಅಂತ ನನ್ಗನ್ನಿಸ್ತು. ಸೊ ಆದ್ರಿಂದ ಈ ಒಂದು ಬಾಕ್ಸ್ ನಾನು ಆರ್ಡರ್ ಮಾಡಿ ತರಿಸಿದೆ. ಇದನ್ನ ಆರ್ಡರ್ ಮಾಡೋದಕ್ಕೂ ಕೂಡ ಒಂದು ಕಾರಣ ಇದೆ. ಏನಕ್ಕಂದ್ರೆ ನಾನು ಕುಕ್ ಮಾಡುವಂಥ ಟೈಮಲ್ಲಿ ಜಸ್ಟ್ ಕೊತ್ತಂಬರಿ ಸೊಪ್ಪು ಮಾತ್ರ ಬೇಕು ಅಂತ ಆ ಬಾಕ್ಸ್ನ ತಗೊಂಡು ಹೋಗಿರ್ತೀನಿ. ಬಟ್ ಸಡನ್ ಆಗಿ ಫ್ಲಾಶ್ ಆಗುತ್ತೆ, ಕರಿಬೇವು ಸೊಪ್ಪು ಕೂಡ ಬೇಕು ಅಂತ ಮತ್ತೆ ಬಂದು ತಗೊಂಡು ಹೋಗೋದು, ಆ ರೀತಿ ಟೈಮು ನನಗೆ ಸಮ್ಟೈಮ್ಸ್ ವೇಸ್ಟ್ ಆಗ್ತಾ ಇತ್ತು. ಸೊ ಆದ್ರಿಂದ ಈ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವು ಸೊಪ್ಪನ್ನ ಕಾಮನ್ ಆಗಿ ನಾನು ಯೂಸ್ ಮಾಡ್ತಾನೆ ಇರೋದ್ರಿಂದ ಇದಿಷ್ಟು ವೆಜಿಟೇಬಲ್ಸ್ಗಳು ಒಂದೇ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನನಗೆ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಅನಿಸ್ತು. ಸೊ ಆದ್ರಿಂದ ಈ ರೀತಿ ಒಂದು ಬಾಕ್ಸ್ನ ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ. ಈ ಬಿನ್ಸ್ ಒಳಗಡೆ ಥಿಂಗ್ಸ್ನ ಸ್ಟೋರ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ಕೆಳಗಡೆ ಒಂದು ಟಿಶ್ಯೂನ ಹಾಕೊಂಡು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವು ಸೊಪ್ಪನ್ನ ಸಪ್ರೇಟಾಗಿ ಸ್ಟೋರ್ ಮಾಡಿ ಅದ್ರ ಮೇಲ್ಗಡೆನೂ ಕೂಡ ಒಂದು ಟಿಶ್ಯೂನ ಕವರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಬಾಕ್ಸ್ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಇದನ್ನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿ ತರಿಸಿದೆ. ಇದಕ್ಕೆ ನಾನು ಟೂ ನೈಂಟಿ ನೈನ್ ರುಪೀಸ್ನ ಪೇ ಮಾಡಿದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ಒಂದು ಒಳ್ಳೆ ಫ್ರಿಡ್ಜ್ ಆರ್ಗನೈಸರ್ ಸ್ಟೋರೇಜ್ ಬಾಕ್ಸ್ ಅಂತಲೇ ಹೇಳಬಹುದು. ನನ್ನ ಮಗಳ ಸ್ಕೂಲಲ್ಲಿ speech and drama inter house competition ನಡೀತಾ ಇದೆ. ಅದರಲ್ಲಿ ಓನ್ ಆಗಿ ಮಕ್ಕಳೇನೆ ಸ್ಟೋರಿನ ನರೇಟ್ ಮಾಡುವಂಥ ಒಂದು ಕಾಂಪಿಟೇಷನ್. ಅದರಲ್ಲಿ ನನ್ನ ಮಗಳು ಸಹ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾಳೆ. ಆ್ಯಕ್ಚುಲಿ ಈ ಒಂದು ಕಾಂಪಿಟೇಷನಲ್ಲಿ ಗೊತ್ತಿರುವಂಥ ಸ್ಟೋರಿಗಳನ್ನ ಹೇಳೋದಕ್ಕಿಂತ ಏನಾದರೂ ಓನಾಗಿ ನನ್ನ ಮಗಳ ಕಡೆಯಿಂದನೇ ಕ್ರಿಯೇಟ್ ಮಾಡಿಸಿ ಹೇಳಿಸ್ಬೇಕು ಅಂತ ನನ್ಗನ್ನಿಸ್ತು. ಸೊ ಆದ್ರಿಂದ ನಾನು ಕೆಲವೊಂದು ಐಡಿಯಾಸ್ಗಳನ್ನ ಕೊಟ್ಟು ಅದಕ್ಕೆ ಬೇಕಾಗುವಂಥ ಪ್ರಾಪ್ಸ್ಗಳನ್ನ ಈಗ ರೆಡಿ ಮಾಡ್ತಾ ಇದ್ದೀವಿ. ನನ್ನ ಮಗಳಿಗೆ ಈ ರೀತಿ ಕ್ರಾಫ್ಟ್ ವರ್ಕ್ ಎಲ್ಲ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟು, ತುಂಬಾ ಇಷ್ಟಪಟ್ಟು ಮಾಡ್ತಾಳೆ. ಅದೇ ರೀತಿ ನನಗೂ ಸಹ ಈ ಕ್ರಾಫ್ಟ್ ಆ್ಯಕ್ಟಿವಿಟಿನೆಲ್ಲ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಆದ್ರಿಂದ ಅವಳ ಜೊತೆ ನಾನು ಸಹ ಕೂತ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ಸ್ಕೂಲಲ್ಲಿ ಕಾಂಪಿಟೇಷನ್ಗಳಿದ್ದಾಗ ನಾನು ಅದನ್ನು ಕಾಂಪಿಟೇಷನ್ ಥರ ಫೀಲ್ ಮಾಡ್ಸಲ್ಲ, ಬದಲಾಗಿ ಒಂದು ಲರ್ನಿಂಗ್ ಥರ ತಗೊಳ್ತೀನಿ. Because ನನಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, ನನ್ನ ಮಗಳು ಎಷ್ಟು ಕಲ್ತಿದ್ದಾಳೆ, ಹೇಗೆ ಹೇಳ್ತಾಳೆ ಅದನ್ನ ತಿಳ್ಕೊಳ್ಬೇಕು ಅಂತ. ಸೊ ಆದ್ರಿಂದ ನಾನು ಈ ರೀತಿ ಕಾಂಪಿಟೇಷನ್ಗಳಿದ್ದಾಗ ಜಸ್ಟು ಕೆಲವೊಂದು ಐಡಿಯಾಸ್ಗಳನ್ನ ಕೊಟ್ಟು ಅವಳಿಗೆ ಓನ್ ಆಗಿ ಮಾಡೋದಕ್ಕೆ ಬಿಟ್ಬಿಡ್ತೀನಿ. Because ನನಗೆ ಪ್ರೈಸ್ ಬರೋದು ಬರ್ದಿರೋದು ಸೆಕೆಂಡರಿ, ಅವಳು ಹೇಗೆ ಅವಳ ಟ್ಯಾಲೆಂಟ್ನ ಎಕ್ಸ್ಪ್ಲೋರ್ ಮಾಡ್ತಾಳೆ, ಎಷ್ಟು ಕಲ್ತಿದ್ದಾಳೆ ಅನ್ನೋದನ್ನ ನೋಡ್ಬೇಕು ಅನ್ನೋದು ನನಗೂ ಇರುತ್ತೆ. ಸೊ ಆದ್ರಿಂದ ಜಸ್ಟ್ ಅವಳಿಗೆ ಕೆಲವೊಂದು ಕ್ಲೂ ಹಾಗೆ ಐಡಿಯಾಸ್ಗಳನ್ನ ಕೊಟ್ಟಿದ್ದೀನಿ, ನೋಡಬೇಕು ನಾಳೆ ಅವಳು ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ಅಂತ. ಹಾಯ್ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಹೇಳಿರೋ ಹಾಗೆ ಇವತ್ತು ನನ್ನ ಮಗಳ ಸ್ಕೂಲಲ್ಲಿ ಇಂಟರ್ ಹೌಸ್ ಕಾಂಪಿಟೇಷನ್ ನಡೀತಾ ಇದೆ. ಸೊ ಆದ್ರಿಂದ ನಾನೀಗ ಸ್ಕೂಲ್ಗೆ ಬಂದಿದ್ದೀನಿ. ನೋಡಬೇಕು ಈಗ ನನ್ನ ಮಗಳು ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ಅಂತ. ನಾನು ಕೂಡ ತುಂಬ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
My name is Arohi from grade one A. She was very cute and beautiful, like a princess. Her name is Arohi. Arohi, Arohi likes to eat pizza, burger, chocolate and donuts. But her parents was not allowing her to eat those unhealthy treats. One day her grandmother came to visit. She brought her yummy pizza. At that moment, Arohi felt very happy and gobbled up the pizza. Um, next day, Arohi suffered from stomach pain and vomiting. Her And told that, don't worry, I'll give you some medicines. She, she realized her mistake and cried a lot. The moral of the story is, so please listen to your parents and avoid junk foods. Today I have become a small Kyo Kyo Cucumber. Today I am going to tell the story of the legend of pineapple, Dasarath and Queen Kaushalya. I, I was born in Ayodhya.
Okay friends, ನೋಡಿದ್ರಲ್ಲ, ಇಂಟರ್ ಹೌಸ್ ಕಾಂಪಿಟೇಷನ್ಲಿ ಸುಮಾರು ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡಿದರು. ಪ್ರತಿಯೊಬ್ಬರ ಸ್ಟೋರಿ ಕೇಳೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಆ್ಯಂಡ್ ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಅಂತ ಹೇಳಬಹುದು. ಕಾಂಪಿಟೇಷನ್ ಎಲ್ಲ ಮುಗಿದ್ಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸ್ಟೋರಿ ನರೇಟಿಂಗ್ ಕಾಂಪಿಟೇಷನ್ಲಿ ನನ್ನ ಮಗಳಿಗೂ ಸಹ ಥರ್ಡ್ ಪ್ಲೇಸ್ ಬಂತು. ಆ್ಯಕ್ಚುಲಿ ಈ ಒಂದು ಕಾಂಪಿಟೇಷನಲ್ಲಿ ನನ್ನ ಮಗಳಿಗೆ ಪ್ರೈಸ್ ಬಂದಿರಲಿಲ್ಲ ಅಂದ್ರೂ ನನಗೆ ಫೀಲ್ ಆಗ್ತಾ ಇರಲಿಲ್ಲ. Because ಅವಳಿಗೆ ನಾನು ಏನೂ ಹೇಳ್ಕೊಟ್ಟಿರ್ಲಿಲ್ಲ, ಜಸ್ಟ್ ಅವಳು ಓನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೆ ಜಸ್ಟ್ ಐಡಿಯಾಸ್ಗಳನ್ನ ಕೊಟ್ಟಿದ್ದೆ. ಜಸ್ಟ್ ನಾನು ಕೊಟ್ಟಂಥ ಐಡಿಯಾಸ್ಗಳನ್ನ ಯೂಸ್ ಮಾಡಿಕೊಂಡು ಅವಳು ಸ್ಟೋರಿನ ಕ್ರಿಯೇಟ್ ಮಾಡಿದ ರೀತಿ ಆಗಿರಬಹುದು, ಹಾಗೆಯೇ ಎಂಡಿಂಗಲ್ಲಿ ಮಾರಲ್ ಆಫ್ the story ಹೇಳಿದ್ಲಲ್ಲ, ಅದಂತೂ ನನಗೆ ತುಂಬಾ ಖುಷಿ ಕೊಡ್ತು. Because ಅದ್ರ ಬಗ್ಗೆ ನಾನು ಏನೂ ಅವಳಿಗೆ ಹೇಳೇ ಇರಲಿಲ್ಲ, ಬಟ್ ಆದರೂ ಅದನ್ನು ಅವಳು ಓನಾಗಿ ಹೇಳಿದ್ದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು.